ಆತ್ಮೀಯ ವೀಕ್ಷಕರೇ, ನಿಮಗೆಲ್ಲ ವಂದನೆಗಳು ಮತ್ತು ಅಭಿನಂದನೆಗಳು. ಇಂದು ನಾನು ಉಪನಿಷತ್ತುಗಳ ಬಗ್ಗೆ ಕೆಲವು ವಿಚಾರಗಳನ್ನು ಹೇಳಲು ಬಯಸುತ್ತೇನೆ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಲ್ಕು ವೇದಗಳು ಇವೆ: ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವಣ ವೇದ. ಮತ್ತು ಈ ವೇದಗಳಲ್ಲಿ ಕೆಲವು ಉಪಶಾಖೆಗಳು ಇವೆ. ನಾವು ಉಪನಿಷತ್ತುಗಳು ಈ ನಾಲ್ಕು ವೇದಗಳಲ್ಲಿ ಹಂಚಿ ಹೋಗಿವೆ ಎಂಬುದನ್ನು ಮುಖ್ಯವಾಗಿ ನಾವು ತಿಳಿದುಕೊಳ್ಳಬೇಕು. ಹಾಗಾಗಿ ಈ ಉಪನಿಷತ್ತುಗಳನ್ನು ಹೇಳುವಾಗ ಆ ಆ ವೇದ ಸಂಬಂಧಿ, ಅಂದರೆ ಆಯಾ ವೇದ ಸಂಬಂಧಿಯಾದ ಶಾಂತಿ ಮಂತ್ರಗಳನ್ನು ಉಪನಿಷತ್ತು ಪ್ರಾರಂಭವಾಗುವ ಮೊದಲು ಮತ್ತು ಉಪನಿಷತ್ತು ಮುಗಿಯುವಾಗ ಹೇಳುತ್ತಾರೆ. ಯಾವ ಯಾವ ಮಂತ್ರಗಳನ್ನು ಸಾಮಾನ್ಯವಾಗಿ ಹೇಳುತ್ತಾರೆ ಅಥವಾ ಹೇಳಬೇಕು ಎಂಬುದನ್ನು ಈ ಒಂದು ಚಿಕ್ಕ ವಿಡಿಯೋದಲ್ಲಿ ನಾವು ನೋಡೋಣ. ನೋಡಿ, ಉಪನಿಷತ್ತುಗಳ ಪಂಚಶಾಂತಿ ಮಂತ್ರಗಳು ಅಂತ ಇವೆ. ಉಪನಿಷತ್ತುಗಳ ಪಂಚಶಾಂತಿ ಮಂತ್ರಗಳು, ಉಪನಿಷತ್ತುಗಳ ಶಾಂತಿ ಮಂತ್ರಗಳು ಅಂತ ಹೇಳ್ತಾರೆ ಇದನ್ನು. ಋಗ್ವೇದಾಂತರ್ಗತವಾದ, ಅಂದರೆ ಋಗ್ವೇದದಿಂದ ಶುರುವಾಗುವ ಐತರೇಯಾದಿ ಉಪನಿಷತ್ತುಗಳಿಗೆ ನಾವು ಈ ಶಾಂತಿ ಮಂತ್ರವನ್ನು ಹೇಳಬೇಕು. ಉಪ ಉಪನಿಷತ್ತು ಪ್ರಾರಂಭ ಮಾಡುವ ಮೊದಲು ಮತ್ತು ಉಪನಿಷತ್ತುವನ್ನು ಕೊನೆಗೊಳಿಸುವ ಸಮಯದಲ್ಲಿ ಈ ಮಂತ್ರವನ್ನು ಹೇಳಬೇಕು. ಯಾವುದು? ಓಂ ವಾಂಗ್ಮೇ ಮನಸಿ ಪ್ರತಿಷ್ಠಿತ, ಮನೋ ಮೇ ವಾಚಿ ಪ್ರತಿಷ್ಠಿತಂ, ಅವಿರಾವೀರ್ಮ ಏಧಿ ವೇದಸ್ಯ ಮ ಆಣಿಸ್ತಃ ಶ್ರುತಂ ಮೇ ಮಾ ಪ್ರಹಾಸಿಃ ಅನೇನಾಧಿತೇನ ಅಹೋರಾತ್ರಾನ್ ಸಂದದಾಮಿ ಋತಂ ವದಿಷ್ಯಾಮಿ ಸತ್ಯಂ ವದಿಷ್ಯಾಮಿ ತನ್ಮಾಮವತು ತದ್ವಕ್ತಾರಮವತು ಅವತು ಮಾಂ ಅವತು ವಕ್ತಾರಂ. ಓಂ ಶಾಂತಿ ಶಾಂತಿ ಶಾಂತಿ.
ಈ ಶಾಂತಿ ಮಂತ್ರವನ್ನು ಋಗ್ವೇದದ ಅಂತರ್ಗತವಾದ ಉಪನಿಷತ್ತುಗಳಿಗೆ ನಾವು ಉಪಯೋಗಿಸುತ್ತೇವೆ. ಮುಂದೆ ನಾವು ಯಜುರ್ವೇದ ಯಜುರ್ವೇದ ಅದರಲ್ಲೂ ಮುಖ್ಯವಾಗಿ ಶುಕ್ಲ ಯಜುರ್ವೇದ ಅಂತರ್ಗತವಾದ ಈಶಾವಾಸ್ಯಾದಿ ಉಪನಿಷತ್ತುಗಳಿಗೆ ಪ್ರಾರಂಭದಲ್ಲಿ ಮತ್ತು ಅಂತ್ಯದಲ್ಲಿ ಈ ಮಂತ್ರವನ್ನು, ಈ ಶಾಂತಿ ಮಂತ್ರವನ್ನು ಉಪಯೋಗಿಸುತ್ತೇವೆ. ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಇನ್ನೊಂದು ಸಲ ಓದ್ತೇನೆ ನೋಡಿ. ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಈಗ ಕೃಷ್ಣ ಯಜುರ್ವೇದ, ಯಜುರ್ವೇದದಲ್ಲಿ ಶುಕ್ಲ ಯಜುರ್ವೇದ ಮತ್ತು ಕೃಷ್ಣ ಯಜುರ್ವೇದ ಅಂತ ಇದೆ. ಈಗ ಕೃಷ್ಣ ಯಜುರ್ವೇದ ಅಂತರ್ಗತವಾದ ಕಠೋಪನಿಷತ್ತು, ತೈತರೀಯ ಉಪನಿಷತ್ತು ಮುಂತಾದ ಉಪನಿಷತ್ತುಗಳನ್ನು ಹೇಳುವಾಗ, ಪ್ರಾರಂಭ ಮಾಡುವಾಗ ಮತ್ತು ಅಂತ್ಯ ಮಾಡುವಾಗ ಈ ಶಾಂತಿ ಮಂತ್ರವನ್ನು ನಾವು ಹೇಳುತ್ತೇವೆ. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಸಾಮವೇದ ಅಂತರ್ಗತವಾದ ಛಾಂದೋಗ್ಯ ಉಪನಿಷತ್ತು ಮುಂತಾದ ಉಪನಿಷತ್ತುಗಳನ್ನು ಹೇಳುವಾಗ ನಾವು ಈ ಶಾಂತಿ ಮಂತ್ರವನ್ನು ಉಪಯೋಗಿಸುತ್ತೇವೆ. ಓಂ ಆಪ್ಯಾಯಂತು ಮಮಾಂಗಾನಿ ವಾಕ್ಪ್ರಾಣಶ್ಚಕ್ಷುಶ್ರೋತ ಮಥೋ ಬಲಮಿಂದ್ರಿಯಾಣಿ ಚ ಸರ್ವಾಣಿ ಸರ್ವಂ ಬ್ರಹ್ಮೋಪನಿಷದಂ ಮಾಹಂ ಬ್ರಹ್ಮ ನಿರಾಕುರ್ಯಾಂ ಮಾ ಮಾ ಬ್ರಹ್ಮ ನಿರಾಕರೋತ್. ಅನಿರಾಕರಣಮಸ್ತ್ಯ ನಿರಾಕರಣಂ ಮೇಸ್ತು ತದಾತ್ಮನಿ ನಿರತೇಯ ಉಪನಿಷತ್ಸು ಧರ್ಮಾಃ ತೇ ಮಯಿ ಸಂತು ತೇ ಮಯಿ ಸಂತು. ಓಂ ಶಾಂತಿ ಶಾಂತಿ ಶಾಂತಿ. ಅಥರ್ವಣ ವೇದಾಂತರ್ಗತವಾದ ಮಾಂಡುಕ್ಯಾದಿ ಉಪನಿಷತ್ತುಗಳನ್ನು ಹೇಳುವಾಗ ನಾವು ಈ ಶಾಂತಿ ಮಂತ್ರವನ್ನು ಉಪಯೋಗಿಸುತ್ತೇವೆ. ಓಂ ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಃ ತುಷ್ಟುವಾಗಂಸಸ್ತನೂಭಿಃ ವ್ಯಶೇಮ ದೇವಹಿತಂ ಯದಾಯುಃ. ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವಾಃ ಸ್ವಸ್ತಿ ನ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಸ್ತಾರ್ಕ್ಷ್ಯೋ ಅರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದದಾತು. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ಶ್ರೀಕೃಷ್ಣಾರ್ಪಣಮಸ್ತು. ಇದು ಸಾಮಾನ್ಯ ತಿಳುವಳಿಕೆಗಾಗಿ ನಾನು ಈ ವಿಡಿಯೋವನ್ನು ಮಾಡಿದ್ದೇನೆ. ಯಾಕೆಂದರೆ ಈ ನೂರ ಎಂಟು ಉಪನಿಷತ್ತುಗಳಲ್ಲಿ ನೂರ ಎಂಟಕ್ಕಿಂತಲೂ ಜಾಸ್ತಿ ಉಪನಿಷತ್ತುಗಳಿವೆ. ಆದರೂ ಅತ್ಯಂತ ಮುಖ್ಯವಾಗಿ ನಾವು ನೂರ ಎಂಟು ಉಪನಿಷತ್ತುಗಳು ಅಂತ ಹೇಳ್ತೇವೆ. ಅದರಲ್ಲೂ ಅತ್ಯಂತ ಮುಖ್ಯವಾಗಿ ನಾವು ದಶೋಪನಿಷತ್ತು ಅಂತ ಹೇಳ್ತೇವೆ. ಈ ಉಪನಿಷತ್ತುಗಳಲ್ಲಿ ಅನೇಕ ಉಪನಿಷತ್ತುಗಳು ಋಗ್ವೇದಕ್ಕೆ ಸೇರಿದೆ, ಶುಕ್ಲ ಯಜುರ್ವೇದಕ್ಕೆ ಸೇರಿದೆ, ಕೃಷ್ಣ ಯಜುರ್ವೇದಕ್ಕೆ ಸೇರಿದೆ, ಸಾಮವೇದಕ್ಕೆ ಸೇರಿದೆ, ಅಥರ್ವಣ ವೇದಕ್ಕೆ ಸೇರಿದೆ. ಆಮೇಲೆ ಈ ಉಪನಿಷತ್ತುಗಳು, ಕೆಲವು ಉಪನಿಷತ್ತುಗಳು ಯೋಗ ವಿದ್ಯೆಯನ್ನು ಪ್ರಧಾನವಾಗಿ ಬೋಧಿಸುವ ಉಪನಿಷತ್ತುಗಳಾಗಿವೆ. ಇನ್ನು ಕೆಲವು ಉಪನಿಷತ್ತುಗಳು ವೇದಾಂತ ವಿಜ್ಞಾನವನ್ನು ಪ್ರಧಾನವಾಗಿ ಬೋಧಿಸುವ ಉಪನಿಷತ್ತುಗಳಾಗಿವೆ. ಇನ್ನು ಕೆಲವು ಉಪನಿಷತ್ತುಗಳು ವೈಷ್ಣವ ಸಿದ್ಧಾಂತವನ್ನು ಪ್ರಧಾನವಾಗಿ ಬೋಧಿಸುವ ಉಪನಿಷತ್ತುಗಳಾಗಿವೆ. ಇನ್ನು ಕೆಲವು ಉಪನಿಷತ್ತುಗಳು ಶೈವ ಸಿದ್ಧಾಂತವನ್ನು ಪ್ರಧಾನವಾಗಿ ಬೋಧಿಸುವ ಉಪನಿಷತ್ತುಗಳಾಗಿವೆ. ಇನ್ನೂ ಕೆಲವು ಉಪನಿಷತ್ತುಗಳು ಶಕ್ತಿ ಸಿದ್ಧಾಂತವನ್ನು ಅಥವಾ ದೇವಿ ಸಿದ್ಧಾಂತವನ್ನು ಪ್ರಧಾನವಾಗಿ ಬೋಧಿಸುವ ಉಪನಿಷತ್ತುಗಳಾಗಿವೆ. ಇನ್ನೂ ಕೆಲವು ಉಪನಿಷತ್ತುಗಳು ಸನ್ಯಾಸವನ್ನು ಪ್ರಧಾನವಾಗಿ ಬೋಧಿಸುವ ಉಪನಿಷತ್ತುಗಳು ಆಗಿವೆ ಎಂಬುದು ನಮಗೆ ಕೆಲವು ವಿಚಾರಗಳು ಗೊತ್ತಿರಬೇಕು ಅನ್ನುವ ದೃಷ್ಟಿಯಿಂದ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಮತ್ತು ನಮಗೆ ಮಹಾವಾಕ್ಯಗಳು ಚತುಷ್ಟಯಂ ಅಂತ ಹೇಳ್ತವೆ. ನಾಲ್ಕು ಮಹಾವಾಕ್ಯಗಳು. ಶಂಕರರು ಪ್ರಧಾನವಾಗಿ ನಾಲ್ಕು ಮಹಾವಾಕ್ಯಗಳ ಬಗ್ಗೆ ನಾವು ಚಿಂತನೆ ನಡೆಸಬೇಕು ಎಂದು ಹೇಳುತ್ತಾರೆ. ಅದರಲ್ಲಿ ಋಗ್ವೇದದ ಐತರೋಯ ಐತರೇಯ ಉಪನಿಷತ್ತಿನಲ್ಲಿ ಬರುವ ವಾಕ್ಯ ಪ್ರಜ್ಞಾನಂ ಬ್ರಹ್ಮ. ಆಮೇಲೆ ಯಜುರ್ವೇದದ ಬೃಹದಾರಣ್ಯಕೋಪನಿಷತ್ತು ಇಲ್ಲಿ ಬರುವ ಮಹಾವಾಕ್ಯ ಅಹಂ ಬ್ರಹ್ಮಾಸ್ಮಿ. ಸಾಮವೇದ ಛಾಂದೋಗ್ಯೋಪನಿಷತ್ತುನಲ್ಲಿ ಬರುವ ಮಹಾವಾಕ್ಯ ತತ್ವಮಸಿ. ಮತ್ತು ಅಥರ್ವಣ ವೇದ ಮಾಂಡುಕ್ಯ ಉಪನಿಷತ್ತಲ್ಲಿ ಬರುವ ಮಹಾವಾಕ್ಯ ಅಯಮಾತ್ಮ ಬ್ರಹ್ಮ. ಹಾಗಾಗಿ ನಾವು ಉಪನಿಷತ್ತುಗಳನ್ನು ನೋಡುವಾಗ ಈ ನಾಲ್ಕು ಮಹಾವಾಕ್ಯಗಳ ಬಗ್ಗೆ ತಿಳಿದುಕೊಳ್ಳಬೇಕು. ಮತ್ತು ಇಲ್ಲಿ ವಿಷ್ಣುವನ್ನೇ ವಿಷ್ಣುವನ್ನೇ ಪ್ರಧಾನವಾಗಿ ಇಟ್ಟುಕೊಂಡು ಹೇಳುವ ಉಪನಿಷತ್ತುಗಳು ವೈಷ್ಣವ ಉಪನಿಷತ್ತುಗಳು. ಶಿವನನ್ನೇ ಪ್ರಧಾನವಾಗಿ ಇಟ್ಟುಕೊಂಡು ಹೇಳುವ ಉಪನಿಷತ್ತುಗಳು ವೈಷ್ಣವ ಉಪನಿಷತ್ತುಗಳು. ಪರಬ್ರಹ್ಮ ತತ್ವವನ್ನೇ ಅಂದರೆ ಅವ್ಯಕ್ತ ರೂಪವಾದ ನಿರಾಕಾರ ಪರಬ್ರಹ್ಮವನ್ನೇ ಮುಖ್ಯವಾಗಿ ಇಟ್ಟುಕೊಂಡು ಹೇಳುವ ಉಪನಿಷತ್ತುಗಳು ವೇದಾಂತದ ಉಪನಿಷತ್ತುಗಳಾಗಿವೆ. ಹಾಗಾಗಿ ಸಗುಣ ಬ್ರಹ್ಮವನ್ನು ಹೇಳುವ ಕೆಲವು ಉಪನಿಷತ್ತುಗಳು, ನಿರ್ಗುಣ ಬ್ರಹ್ಮವನ್ನು ಹೇಳುವ ಕೆಲವು ಉಪನಿಷತ್ತುಗಳು, ಮಹಾವಿಷ್ಣುವನ್ನೇ ಪ್ರಧಾನವಾಗಿ ಪರಬ್ರಹ್ಮ ಸ್ವರೂಪಿ ಎಂದು ತಿಳಿದು ಹೇಳುವ ಕೆಲವು ಉಪನಿಷತ್ತುಗಳು, ಪರಮೇಶ್ವರನನ್ನೇ ಪರಬ್ರಹ್ಮ ಸ್ವರೂಪಿ ಎಂದು ತಿಳಿದು ಹೇಳುವ ಕೆಲವು ಉಪನಿಷತ್ತುಗಳು, ಶಕ್ತಿ ದೇವತೆಯನ್ನೇ ದೇವಿಯರನ್ನೇ ಅಂದರೆ ಮಹಾಲಕ್ಷ್ಮಿಯನ್ನಾಗಲಿ ಉಮಾದೇವಿಯನ್ನಾಗಲಿ ಸರಸ್ವತಿಯನ್ನಾಗಲಿ ಹೀಗೆ ದೇವಿತ್ರಯರನ್ನು ಅಥವಾ ದುರ್ಗಾದೇವಿಯನ್ನಾಗಲಿ, ಎಲ್ಲ ದೇವಿಯ ಶಕ್ತಿಗಳು ಒಂದೇ ಆಗಿರುತ್ತವೆ. ಶಕ್ತಿ ದೇವತೆಗಳನ್ನೇ ಪ್ರಧಾನವಾಗಿ ಇಟ್ಟುಕೊಂಡು ಹೇಳುವ ಅನೇಕ ಉಪನಿಷತ್ತುಗಳು ಇವೆ ಎಂದು ನಾವು ತಿಳಿದುಕೊಂಡಿರಬೇಕು. ನಿಮಗೆಲ್ಲ ವಂದನೆಗಳು ಮತ್ತು ಅಭಿನಂದನೆಗಳು. ಹರಿ ಓಂ ತತ್ಸತ್. ಶ್ರೀಕೃಷ್ಣಾರ್ಪಣಮಸ್ತು.